ಐತಿಹಾಸಿಕ ಸುತ್ತೂರು ಜಾತ್ರೆಯ ಮೂರನೇ ದಿನ ನಾವಿಲ್ಲಿದ್ದೀವಿ. ಶ್ರೀ ಕ್ಷೇತ್ರದಲ್ಲಿ ಮಹಾದಾಸೋಹಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇದೆ, ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಾನೀಗ ಗೋಡನ್ನಲ್ಲಿದ್ದೀನಿ. ಇಲ್ಲಿಂದನೇ ಸಾಕಷ್ಟು ಬೆಲ್ಲ, ಎಲ್ಲ ರೀತಿಯಾದಂತಹ ದವಸ ಧಾನ್ಯಗಳು ಇಲ್ಲಿಂದ ತಲುಪ್ತವೆ. ಸುಮಾರು ಇವತ್ತು ಮೂರನೇ ದಿನ ಮಧ್ಯಾಹ್ನದ ಊಟಕ್ಕೆ 1 ಲಕ್ಷ ಜನಕ್ಕೆ ಅಡುಗೆ ಸಿದ್ಧತೆ ಆಗ್ತದೆ. ಅನ್ನ, ಸಾಂಬಾರು, ಪಾಯಸ, ಕಡಲೆ ಹುಳಿ, ಮಜ್ಜಿಗೆ ಇದೆಲ್ಲವೂ ಕೂಡ. ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಇಲ್ಲಿನ ದಾಸ್ತಾನಿನ ಮ್ಯಾನೇಜರ್ ಆದಂಥ ಸರ್ಪಭೂಷಣ್ ಅವರು ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾರೆ. ಸರ್, ಇಲ್ಲಿ ಏನೇನೆಲ್ಲ ಸಂಗ್ರಹ ಆಗಿದೆ ಇದುವರೆಗೂ?
ಸರ್, ನಮ್ಮ 1200 ಕ್ವಿಂಟಲ್ ಅಕ್ಕಿ ನಾವು ಈ ಸಾರಿ ನಾವು ಇದು ಅರೇಂಜ್ ಮಾಡ್ಕೊಂಡಿರೋದು. ಮತ್ತು ಈಗ ಅಂದರೆ 200 ಕ್ವಿಂಟಾಲಷ್ಟು ನಮಗೆ ಭಕ್ತಾದಿಗಳಿಂದ ಬಂದಿದೆ. 1000 ಕ್ವಿಂಟಾಲ್ ನಾವು ಪರ್ಚೇಸ್ ಮಾಡಿದ್ದೀವಿ ಬಳ್ಳಾರಿ ಜಿಲ್ಲೆ ಸಿಂಧನೂರಿಂದ. ಈ ನಿನ್ನೆ ಒಂದೇ ದಿವಸ ರಾತ್ರಿ 11 ಕೊಪ್ಪರಿಕೆ ಅನ್ನ ಖರ್ಚಾಗಿದೆ ರಾತ್ರಿ ನಿನ್ನೆ ಅನ್ನ ಅಂದರೆ ಒಂದು ಹೌದು ಸರ್, ಒಂದು ಟೈಮ್ ಮಾತ್ರ.
ಒಂದೇ ಟೈಮ್ಗೆ?
ಒಂದು ಕೊಪ್ಪರಿಕೆನಲ್ಲಿ 4.5 ಕ್ವಿಂಟಲ್ ಅಕ್ಕಿ ಹಾಕ್ಬೋದು. ಅಂದರೆ ಅಷ್ಟು ಜನ ನಮಗೆ ಬಂದಿದೆ. ಇವತ್ತು ಮಧ್ಯಾಹ್ನಕ್ಕೆ ನಾವು ಒಂದು 80,000 ಜನದವರೆಗೂ ನಾವು ಇದು ಮಾಡ್ಕೊಂಡಿದ್ದೀವಿ. ಅದಕ್ಕಿಂತ ಜಾಸ್ತಿ ಬಂದರೂ ನಾವು ತೊಂದರೆ ಇಲ್ಲ, ನಾವು ಮ್ಯಾನೇಜ್ ಮಾಡ್ತೀವಿ ಸರ್. ಸಾಕಷ್ಟು ಒಲೆಗಳು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ಅದರಿಂದ ತೊಂದರೆ ಇಲ್ಲ ಸರ್.
ಎಸ್, ಹೋಗೋಣ ಸರ್ ತರಕಾರಿ ವಿಭಾಗಕ್ಕೆ. ಯಾರೆಲ್ಲ ತರಕಾರಿಗಳು ಇಲ್ಲಿ ಸ್ಥಳೀಯರು ಕೂಡ ಸಾಕಷ್ಟು ದಾನ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ, ಅದನ್ನೆಲ್ಲ ನೋಡೋಣ ಸರ್. ಇಲ್ಲಿ ಸಾಕಷ್ಟು ಕೊಪ್ಪರಿಗೆಗಳಲ್ಲಿ ಸಿಹಿ ಬೂಂದಿ ಕೂಡ ಮಾಡಲಾಗಿದೆ. ಎಷ್ಟು ಸಾವಿರ ಜನಕ್ಕೆ ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದೀರಿ
ಸರ್? ಇದು ಮಧ್ಯಾಹ್ನಕ್ಕೆ ನಾವು ತರಿಸ್ಕೊಂಡಿರೋ ಅಂಥದ್ದು ಒಂದು ಸುಮಾರು ಒಂದು ಅದೇ ತಮ್ಗೆ ಹೇಳಿದ್ನಲ್ಲ, 80,000 ಜನಕ್ಕೆ ನಾವು ಅರೇಂಜ್ ಮಾಡ್ಕೊಂಡಿದ್ದೀವಿ.
ಅಂದರೆ ಪ್ರತಿದಿನ ರೆಡಿ ಆಗ್ತಾ ಇರುತ್ತೆ ಇದು?
ಹೌದೌದು ಸರ್, ದಿನಾಲೂ ನಾವು ಚೌಲ್ಟ್ರಿನಲ್ಲಿ ಸ್ವೀಟ್ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ. ಅಂದರೆ ಫಸ್ಟ್ ಡೇ ಮಾತ್ರ ನಾವು ಮೈಸೂರು ಪಾಕನ್ನ ಹಾಕಿದ್ದೀವಿ ಭಕ್ತಾದಿಗಳಿಗೆ. ಇನ್ನು ಸೆಕೆಂಡ್ ಡೇಯಿಂದೆಲ್ಲ ಕಂಪ್ಲೀಟ್ಲಿ ಸಿಹಿ ಬೂಂದಿ ಹಾಕ್ತಾಯಿದ್ದೀವಿ ಸರ್.
ಸಿಹಿ ಬೂಂದಿ ಪಾಯಸ,
ಸಿಹಿ ಬೂಂದಿ, ಪಾಯಸ, ಹುಳಿ, ಅನ್ನ, ಸಾಂಬಾರು, ಮಜ್ಜಿಗೆ, ಇಷ್ಟು ಐಟಮ್ಸು ಮಹಾದಾಸೋಹದಲ್ಲಿ ಇರುತ್ತೆ ಸರ್.
ಅಂದರೆ ಪ್ರತಿದಿನ ಎಷ್ಟು ಸಾವಿರ ಮಂದಿಗೆ ಈ ಸಿಹಿ ಬೂಂದಿ ರೆಡಿ ಆಗುತ್ತೆ ಅಂತ?
ಸರ್, ಇದು ನಮಗೆ ಎಷ್ಟು ಜನ ಬರ್ತಾರೆ ಅಷ್ಟಕ್ಕೆ ನಾವು ಅಲ್ಲಿಂದ ತರಿಸ್ಕೊಳ್ತೀವಿ. ಚೌಲ್ಟ್ರಿಯಿಂದ ನಾವು ತರಿಸಿ ಇಲ್ಲಿ ಸ್ಟಾಕ್ ಮಾಡ್ಕೊಳ್ತೀವಿ. ಇಲ್ಲಿಂದ ನಾವು ಕೌಂಟ್ರ್ಗಳಿಗೆ ಸಪ್ಲೈ ಕೊಡ್ತಾ ಇದ್ದೀವಿ ಸರ್.
ಸುಮಾರು ಎಷ್ಟು ಮಂದಿ ಬಣಸಿಕರು ಅಲ್ಲೆಲ್ಲ ಇದನ್ನು ಸಿದ್ಧತೆ ಮಾಡ್ತಾ ಇದ್ದಾರೆ ಸರ್?
ಸರ್, ಅಲ್ಲಿ ನಮಗೆ ಸ್ವೀಟ್ ತಯಾರಿಕೆಯಲ್ಲಿ ಒಂದು 100 ಮೆಂಬರ್ಸ್ವರೆಗೆ ಮಾಡ್ತಾಯಿದ್ದಾರೆ. ಇಲ್ಲಿ ನಾವು 150 ಇಲ್ಲ, ಬೇರೆ ಅಂದರೆ ಅವರು ಒಬ್ಬ ಕಂಟ್ರಾಕ್ಟರ್ ಅವರು ಇಲ್ಲೇ ನಮ್ಮ ಸುತ್ತೂರಿಗೆ ಹತ್ತಿರದಲ್ಲಿ ಊರವರು, ಅವ್ರಿಗೆ ಸ್ವೀಟ್ ಕೊಟ್ಟಿದ್ದೀವಿ.
ಅಂದರೆ ಎಲ್ಲ ಲೋಕಲ್ ಅವರೇನಾ ಅಥವಾ ಬೇರೆ ಕಡೆಯಿಂದ ಬಂದಿರೋರು ಅವರು?
ಅವರು ಹತ್ತಿರದ ಇದೆಲ್ಲ ಕರ್ಕೊಂಡಿದ್ದಾರೆ. ಮತ್ತು ಇದು ಚಾಮರಾಜನಗರದ ತಾಲೂಕಿನವರು ನಮಗೆ ಮಹಾದಾಸೋಹ ಅಡುಗೆ ಶಿವಮಲ್ಲಪ್ಪ ಅಂಕುಶಾಯನಪುರ ಅಂತ ಏನೋ ಅವರ ಊರು, ಅಲ್ಲಿಂದ ನಾವು 150 ಜನ ಅವರು ಟೀಮ್ ಕರ್ಕೊಂಡು ಬಂದಿದ್ದಾರೆ, ಇದು ಮಾಡ್ತಾಯಿದ್ದಾರೆ ಸರ್.
ಇದು ಮಹಾದಾಸೋಹಕ್ಕೆ ತರಕಾರಿಗಳು ಕೂಡ ಎಲ್ಲ ಸಿದ್ಧತೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ನಾಗೇಶ್ ಅವ್ರನ್ನ ಮಾತಾಡ್ತೀನಿ. ಸರ್, ಮುಖ್ಯವಾಗಿ ತರಕಾರಿಗಳು ಯಾವೆಲ್ಲ ತರಕಾರಿಗಳಿದೆ, ಇದೆಲ್ಲ ಎಲ್ಲಿಂದ ಬಂದಿದೆ ಸರ್?
ಸರ್, ಈಗ ಮೊದಲಿಗೆ ಊಟಿಯಿಂದ ನಮಗೆ ಒಂದು 25 ಲೋಡ್ ಬಂದಿದೆ, 25 ಟನ್ ಬಂದಿದೆ ನಮಗೆ, ಟನ್ ಬಂದಿದೆ.
25 ಟನ್
ಅದನ್ನು ಬಿಟ್ಟರೆ ನಮಗೆ ಚಾಮರಾಜನಗರದಿಂದ ಮತ್ತು ಪಾಂಡವಪುರದಿಂದ, ಮೈಸೂರು RMCಯಿಂದ, ಶಿವಮೊಗ್ಗದಿಂದ, ಹೀಗೆ ರಾಜ್ಯ ಮತ್ತು ಬೇರೆ ರಾಜ್ಯಗಳಿಂದಲೂ ಸಹ ತರಕಾರಿ ನಮಗೆ ಬರ್ತಾ ಇದೆ ಸರ್. ಜೊತೆಗೆ ಇದನ್ನು ಕಟ್ ಮಾಡಲಿಕ್ಕೆ ಈಗ ಸ್ವಾಮೀಜಿಯವರು ಕೊಯಮತ್ತೂರಿಂದ ಮಿಷನ್ಗಳು ತರಿಸ್ಕೊಟ್ಟಿದ್ದಾರೆ. ಜೊತೆಗೆ ಈಗ
ಮಿಷಿನಲ್ಲಿ ಇದೇ ಬಾರಿನ ಮೊದಲು ಇದೇ ಥರ ಮಿಷಿನ್ ಎಲ್ಲ ಕಟ್ ಮಾಡ್ತಾರೆ
ಮಾಡ್ತಾ ಇದ್ದು, ಈ ಸರಿ ಒಂದು ವಿಶೇಷವಾದಂಥ ಮಿಷನ್ ತಂದಿದೆ ಸರ್. ಅದು ಒಂದು ಗಂಟೆಗೆ ಸುಮಾರು 2.5 ಟನ್ನಷ್ಟು ಅದೇನು ಮಾಡ್ತಾಯಿದೆ, ಕಟ್ಟು ಮಾಡ್ತಾಯಿದೆ ಸರ್. ಅದು ಇದು ಭಾಳ ಅನುಕೂಲ ಆಗಿದೆ. ಸುಮಾರು ಈಗ ಇಲ್ಲಿವರೆಗೆ ಇವತ್ತಿನವರೆಗೆ ಸುಮಾರು ಒಂದು 50 ಟನ್ಗಿಂತ ಹೆಚ್ಚಿನ ಇದನ್ನು ನಾವು ತರಕಾರಿಯನ್ನು ಕಟ್ ಮಾಡಿಕೊಟ್ಟಿದ್ದೀವಿ ಸರ್. ನಾವು ಎಲ್ಲವೂ ಬಂದಿರೋದು ಈ ವರ್ಷ ಯಾವುದು ಪರ್ಚೇಸ್ ಮಾಡಿದ್ರೆ ಎಲ್ಲವೂ ಭಕ್ತರು ಉಚಿತವಾಗಿ ನೀಡಿರ್ತಕ್ಕಂಥ ಎಲ್ಲ ಸಂಪೂರ್ಣವಾಗಿ ಉಚಿತವಾಗಿ ನೀಡಿರ್ತಕ್ಕಂಥ ತರಕಾರಿ ಸರ್ ಈ ಸರಿ.
ತರಕಾರಿ ಎಲ್ಲವನ್ನು ಸಂಪೂರ್ಣ ಭಕ್ತರ ಉಚ್ಚ ಮಾಡ್ತಾರೆ. ಯಾವ್ಯಾವೆಲ್ಲ ತರಕಾರಿಗಳು ಸರ್ ಮುಖ್ಯವಾಗಿ ಬಂದಿರುವಂಥದ್ದು?
ಮುಖ್ಯವಾಗಿ ಕೋಸು ಮತ್ತು ಮಂಗಳೂರು ಸೌತೆ, ಕ್ಯಾರೆಟು ಸರ್. ಕ್ಯಾರೆಟು 10 ಟನ್ನು ಊಟಿಯವರು ಒಬ್ಬರೇ ಇವರು ಕೊಟ್ಟಿದ್ದಾರೆ ಸರ್. ಕೊತ್ತಂಬರಿ ಸೊಪ್ಪು ಬಂದಿದೆ, ಆಲೂಗೆಡ್ಡೆ ಬಂದಿದೆ, ಸೌತೆಕಾಯಿ ಬಂದಿದೆ, ಮಂಗಳೂರು ಸೌತೆಕಾಯಿ ಬಂದಿದೆ. ಎಲ್ಲ ತರಕಾರಿ ಯಾವುದಿಲ್ಲ ಅನ್ನಂಗಿಲ್ಲ, ಪ್ರತಿ ತರಕಾರಿಯೂ ಸಹ ಬಂದಿದೆ ಸರ್. ಇಲ್ಲಿ ನಡೀತಾ ಇದೆ, ಪ್ರತಿದಿನ ನಡೀತಾ ಇದೆ ಸರ್.
ಅಂದರೆ ಇಲ್ಲಿ ಎಷ್ಟು ಜನ ಸ್ವಯಂ ಸೇವಕರು ಕೆಲಸ ಮಾಡ್ತಾ ಇದ್ದಾರೆ ಸರ್ ತರಕಾರಿ ವಿಭಾಗ?
ತರಕಾರಿ ವಿಭಾಗದಲ್ಲಿ ಸುಮಾರು 150 ಜನ ತರಕಾರಿ ಸ್ವಯಂ ಸೇವಕರು ಕರ್ತವ್ಯ ನಿರ್ವಹಿಸ್ತಾರೆ ಸರ್. 150 ಜನ ನಿರ್ವಹಿಸ್ತಾರೆ ಸರ್. ಬೆಳಗ್ಗೆಯಿಂದ ಸಂಜೆ 12 ರಾತ್ರಿ 12 ಗಂಟೆವರೆಗೂ ಕೆಲಸ ನಿರ್ವಹಿಸ್ತಾರೆ.
ಅಂದರೆ ಪ್ರತಿದಿನ ತಾಜಾ ತರಕಾರಿಗಳು ಬರ್ತಾ ಇರ್ತಾವ, ಸೊಪ್ಪು ಇದೆಲ್ಲ?
ಹೌದು ಹೌದು ಹೌದು, ತಾಜಾ ತರಕಾರಿಗಳು ಪ್ರತಿದಿನ ಬರ್ತಾ ಇರುತ್ತೆ ಸರ್. ನಾವು ಹೇಳ್ತಾ ಇರ್ತೀವಿ ಏನೇನು ಬೇಕು ಅಂತ ನಮ್ಗೆ ಹೇಳಿದಾಗ ಆ ದಾನಿಗಳು ಅದನ್ನು ಕಳಿಸ್ಕೊಡ್ತಾರೆ ಸರ್. ಈಗ ನೋಡಿ, ಗುಂಡ್ಲುಪೇಟೆಯಿಂದ ಒಂದು ಹೊರಟಿದೆ, ಪಾಂಡವಪುರದಿಂದ ಒಂದು ಹೊರಟಿದೆ. ಈಗ ಬರುತ್ತೆ, ಈಗ ಸಂಜೆ ಬರುತ್ತೆ, ನಮಗೆ ಅದನ್ನು ಬಳಸ್ಕೊತಾ ಇದೀವಿ ಸರ್. ಅದನ್ನು
ಎಲ್ಲೆಲ್ಲಿಂದ ಮುಖ್ಯವಾಗಿ ಅವ್ನು ಬಿಟ್ಟರೆ ಬೆಂಗಳೂರಲ್ಲಿ ತರಕಾರಿ ಬರ್ತಾ ಇದೆ.
ಬೆಂಗಳೂರಿಂದ ಬಂದಿದೆ ನಮಗೆ ಊಟಿ ಮತ್ತು ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಪಾಂಡವಪುರದಿಂದ RMC, Mysuru RMCಯಿಂದ ಸಾಕಷ್ಟು ತರಕಾರಿ ಬರ್ತಾ ಇದೆ ಸರ್ ನಮಗೆ.
ಅಂದರೆ ಯಾವ್ಯಾವ ತರಕಾರಿ ಎಷ್ಟೆಷ್ಟು ಕ್ವಾಂಟಿಟಿ ಬಂದಿದೆ ಅಂತ ಏನಾದರೂ ಮಾಹಿತಿ ಇದೆಯಾ?
ಓ ಇಲ್ಲ, ಓವರಾಲ್ ಒಂದು 55 ಟನ್ ಬಂದಿದೆ ಸರ್ ಇಲ್ಲಿವರೆಗೆ. 55 ಇಂಡಿವಿಜುವಲ್ ಆಗಿದ್ದು ಎಲ್ಲ ಸೇರಿ 55 ಟನ್ ನಮ್ಗೆ ಬಂದಿದೆ.
ಇದು ಮೂರನೇ ದಿನ, ಇನ್ನೂ 3 ದಿನ ಇದೆ ಜಾತ್ರೆ, ಅದು ಮುಗಿಯೋಷ್ಟೊತ್ತಿಗೆ ಇನ್ನೊಂದು 55 ಟನ್ ಬರ್ಬೋದಾ?
ಬರುತ್ತೆ ಸರ್. 100 ಟನ್ ಮೇಲೆ ನಮ್ಮ ತರಕಾರಿ ಬಳಕೆ ಇದೆ ಸರ್ ನಮ್ಮಲ್ಲಿ. ಚೆನ್ನಾಗಿ ಆಗ್ತಾಗಿದೆ ಸರ್. ಪೂಜ್ಯರ ಆಶೀರ್ವಾದದಿಂದ ಎಲ್ಲವೂ ಯಾವ ಯಶಸ್ವಿಯಾಗಿ ನಡೀತಾ ಇದೆ ಸರ್ ಎಲ್ಲರೂ ನಮ್ಮ ಇದರಿಂದ.
ಅಂದರೆ ಇದಿಷ್ಟು ನಾಗೇಶ್ ಅವರು ಮತ್ತು ಸರ್ಪಭೂಷಣ್ ಅವರು ಕೊಟ್ಟಂಥ ಮಾಹಿತಿ. ಅಂದರೆ ದವಸ ಧಾನ್ಯಗಳನ್ನು ನಾವು ಅಂದರೆ ತರಕಾರಿ ಇದೆಲ್ಲವೂ ಕೂಡ ದಾನಿಗಳು ಊಟಿಯಿಂದೆಲ್ಲ ಕೂಡ ಕಳಿಸ್ಕೊಟ್ಟಿದ್ದಾರೆ. ನಮ್ಗೆ ಏನೇನು ಅಗತ್ಯ ಬೀಳುತ್ತೋ ಅದನ್ನು ಹೇಳಿದ್ರೆ ತಕ್ಷಣ ಕಳಿಸ್ಕೊಡ್ತಾರೆ. ಈ ಒಂದು ವ್ಯವಸ್ಥೆ ಆಗಿದೆ, ಪೂಜ್ಯರ ಆಶೀರ್ವಾದದಿಂದ ಆಗ್ತಾ ಇದೆ. ಮತ್ತು ದವಸ ಧಾನ್ಯಗಳು ಕೂಡ ಯಾವುದೇ ರೀತಿ ಕೊರತೆ ಆಗಿಲ್ಲ. ಎಷ್ಟೇ ಲಕ್ಷ ಜನ ಬಂದ್ರೂ ನಾವು ಅವ್ರಿಗೆ ಹೊಟ್ಟೆ ತುಂಬ ದಾಸೋಹವನ್ನು, ಮಹಾದಾಸೋಹವನ್ನು ಮಾಡುವಂತಹ ವ್ಯವಸ್ಥೆ ಮಾಡ್ತೀವಿ ಅಂತ ಅನ್ನುವಂತಹ ಮಾತನ್ನು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna GB Sarguru, Indian TV, Suttur.